ಎಲ್ಲರಿಗೂ ನಮಸ್ಕಾರ. ಗಣಿತ ಕಲಿಕೆ ಕಬ್ಬಿಣದ ಕಡಲೆಯಂತೆ ಎಂಬ ಮಾತಿದೆ. ಈ ವಿಷಯವನ್ನು ಕುರಿತು ಇನ್ನಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿಯಾಗಿ ನೋಡಿ. ಗಣಿತ ಮೆಲ್ಲೋಣ ಹುರಿಗಡಲೆಯಂತೆ, ಗಣಿತ ಕಲಿಕೆ ಕಬ್ಬಿಣದ ಕಡಲೆಯಂತೆ ಎಂಬ ಮಾತನ್ನು ಬದಿಗೊತ್ತಿ ಸುಲಭ ಹಾಗೂ ಆಕರ್ಷಕ ವಿಧಾನಗಳ ಮೂಲಕ ಅದನ್ನು ಕಲಿಸುವ ಪ್ರಯತ್ನ ಆಗಬೇಕಾಗಿದೆ. ಉದ್ಯೋಗಾವಕಾಶ ಕಲ್ಪಿಸುವುದಕ್ಕಾಗಿ ವಿದ್ಯಾರ್ಥಿಗಳ ಸಂದರ್ಶನ ಮಾಡಲು ಕ್ಯಾಂಪಸ್ಗೆ ಬಂದಿದ್ದ ತಾಂತ್ರಿಕ ಕಂಪನಿಯೊಂದರ ಅಧಿಕಾರಿ ಹಾಲ್ನಲ್ಲಿ ಕುಳಿತಿದ್ದ ವಿದ್ಯಾರ್ಥಿಗಳನ್ನುದ್ದೇಶಿಸಿ maths application ಚೆನ್ನಾಗಿ ಗೊತ್ತಿರೋರು ಮಾತ್ರ ಕೈ ಎತ್ತಿ ಅಂತ ಹೇಳ್ತಾರೆ. ಅಲ್ಲಿ ಸೇರಿದ್ದ 100 ವಿದ್ಯಾರ್ಥಿಗಳಲ್ಲಿ ಕೈ ಎತ್ತಿದವರು 10ರಿಂದ 12 ಜನ ಮಾತ್ರ. ಅಷ್ಟು ಜನ ಮಾತ್ರ ಸಂದರ್ಶನದ ಕೊಠಡಿಗೆ ಆಹ್ವಾನಿಸಿ, "Sir, mathematics is very important for our company jobs. Next time ನಾವು ಕ್ಯಾಂಪಸ್ ರೆಕ್ರೂಟ್ಮೆಂಟ್ಗೆ ಬರುವ ಹೊತ್ತಿಗೆ ಮ್ಯಾಥಮೆಟಿಕ್ಸ್ ಕಲಿಸುವುದರ ಕಡೆಗೆ ಗಮನ ಕೊಡಿ ಎಂದು ಸಲಹೆ ನೀಡುತ್ತಾರೆ. ಏನರಪ್ಪ ನಿಮ್ಮ ಸಮಸ್ಯೆ ಅಂತ ಉಳಿದ ವಿದ್ಯಾರ್ಥಿಗಳನ್ನ ಕೇಳಿದಾಗ, ನಮಗೆ ಗಣಿತ ಬರಲ್ಲ ಅಂತಲ್ಲ, ಆದರೆ ಗಣಿತದ ಕ್ರಮಗಳನ್ನು ಅಪ್ಲೈ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ದೇಶದ ಬಹುತೇಕ ವಿದ್ಯಾರ್ಥಿಗಳು ಗಣಿತದ ವಿಷಯದಲ್ಲಿ ಇಂಥದ್ದೊಂದು ಕಷ್ಟಕರವಾದ ಸ್ಥಿತಿಯನ್ನು ಅನುಭವಿಸಿಯೇ ಇರ್ತಾರೆ. ಶಾಲೆ ಮತ್ತು ಕಾಲೇಜುಗಳಲ್ಲಿ ಗಣಿತವನ್ನು ಒಂದು ವಿಷಯವನ್ನಾಗೇ ಕಲಿಸಲಾಗ್ತಿದೆಯೇ ವಿನಃ ಅದನ್ನು ದೈನಂದಿನ ಜೀವನದ ಸಮಸ್ಯೆಗಳಿಗೆ ಹೇಗೆ ಕಂಪೇರ್ ಮಾಡಬಹುದು ಅನ್ನೋದನ್ನು ಹೇಳ್ಕೊಡ್ತಿಲ್ಲ. ಕಾರಣ ಏನಂತಂದರೆ, ಬಹಳಷ್ಟು ಸಂದರ್ಭಗಳಲ್ಲಿ ಕಲಿಸೋ ಅಂಥವರೇ ಇದನ್ನು ಅಷ್ಟು ಸರಿಯಾಗಿ ಕಲ್ತಿರೋದಿಲ್ಲ. ವಿಜ್ಞಾನ ಮತ್ತು ತಂತ್ರಜ್ಞಾನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಗಣಿಕೆ ಬಳಕೆಯಾಗ್ತಿದೆ. ದೊಡ್ಡ ಸಂಬಳದ ಕೆಲಸ ಬೇಕು ಅನ್ನುವವರು ಗಣಿತನ ಕಲ್ತಿರಲೇಬೇಕಾದಂತಹ ಸಂದರ್ಭ ಈಗಾಗಲೇ ಸೃಷ್ಟಿಯಾಗಿದೆ. ಈ ನಡುವೆ ಸರಿಯಾಗಿ ಕಲಿಸೋದು ಒಂದು ಕಡೆ ಇರೋದಾದರೆ, ಕಲಿಸೋದಕ್ಕೆ ಅಗತ್ಯ ಸಂಖ್ಯೆಯ ಶಿಕ್ಷಕರೇ ಇಲ್ಲದೆ ಇರೋ ಹಾಗಾಗಿದೆ. ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಕ್ರಮವಾಗಿ ಮೊದಲ ಸ್ಥಾನಗಳು ಪಡ್ಕೊಂಡಿರ್ತಾರೆ. ನಮ್ಮ ವಿದ್ಯಾರ್ಥಿಗಳು ಸ್ವಲ್ಪ ಕಡಿಮೆ ಅಂಕಗಳಿಂದ ಆ ಸ್ಥಾನದಿಂದ ವಂಚಿತರಾಗಿರ್ತಾರೆ. ಇದರಿಂದ ತೊಂದರೆ ಆಗ್ತಿರೋದು ಯಾರಿಗೆ? ಮಕ್ಕಳಿಗೆ. ಹೀಗಾಗಿ ಗಣಿತ ಕಲಿಕೆಯನ್ನು ಸುಲಭ ಮತ್ತು ಆಕರ್ಷಕವಾಗಿಸಲು ಕಲಿಸುವ ವಿಧಾನಗಳ ಬಗ್ಗೆ ಹೆಚ್ಚು ಸಂಶೋಧನೆಗಳು ನಡೆಸಬೇಕಾಗಿದೆ. ವಿಶ್ವ ಮಾರುಕಟ್ಟೆಯಲ್ಲಿ ಟ್ರೆಂಡಿಂಗ್ನಲ್ಲಿರುವ ಮತ್ತು ಸ್ಥಳೀಯವಾಗಿ ಪ್ರಸಿದ್ಧಿಗೆ ಬರುತ್ತಿರುವ ನಾವೀನ್ಯದ ಕುರಿತು ಪಠ್ಯಪುಸ್ತಕಗಳಲ್ಲಿ ಪಾಠಗಳಿರಬೇಕು. ಗಣಿತವನ್ನು ವಿನೋದದ ಆಟದಂತೆ, ಸಂಗೀತದಂತೆ, ಚದುರಂಗದಂತೆ ಹಾಗೂ ಚಿತ್ರಕಲೆಯಂತೆ ಕಲಿಸುವ ಅವಕಾಶಗಳಿವೆ. ಬರೀ ಕೆಲವು ಉದಾಹರಣೆಗಳು ಮತ್ತು ಸಮಸ್ಯೆಗಳನ್ನು ಪಟ್ಟಿ ಮಾಡುವ ಪಠ್ಯಪುಸ್ತಕಗಳು ಹೊಸ ಕಾಲದ ಅಗತ್ಯಕ್ಕೆ ತಕ್ಕಂತೆ ಅಪ್ಡೇಟ್ ಆಗಬೇಕು.
ಶಿಕ್ಷಕರು ಕೂಡ ನೂತನ, ಸುಲಭ ಮತ್ತು ಅನ್ವಯಿಕ ಕ್ರಮಗಳನ್ನು ವಿದ್ಯಾರ್ಥಿಗಳಿಗೆ ಹೇಗೆ ಕಲಿಸಬೇಕು ಎಂಬುದರ ಬಗ್ಗೆ ಪ್ರತ್ಯೇಕ ಹಾಗೂ ಕಡ್ಡಾಯ ತರಬೇತಿ ಪಡೆದಿರಬೇಕು. ಆಗ ಮಾತ್ರವೇ ಗಣಿತ ಕಲಿಕೆಯ ಉದ್ದೇಶ ಬದಲಾಗಬೇಕಿರುವ ಅಗತ್ಯದ ಕುರಿತು ಚಿಂತಿಸಬಹುದು.